ಹಾಕ್ಬಿಟ್ಟಾ ಕತ್ರಿನ?
ಇನ್ನ ಹತ್ರ ಇರು, ಇನ್ನ ಹತ್ರ ಬರಮ್ಮ.
ಇಲ್ಲ.
ಯಾರು ನೋಡ್ದಾರೆಲ್ಲ?
ಏಯ್ ಪೆಂಗ, ನೆಟ್ಟು ಕೂತ್ಕ.
ಈಗ ಉಂಗ್ರ ತಾನೇ? ಉಂಗ್ರ ಉಂಗ್ರ.
ಸರ್ಗಿ ತೋರ್ಸಿದ ಅಲ್ಲಿ ವಿಡಿಯೋ ಮಾಡ್ತೈತೆ. ಲಾಸ್ಟ್ ಪಾಪ ಬಂದು ಎತ್ತ.
ಅಯ್ಯೋ ಅಮ್ಮ, ನೀವೇ ಬಿತ್ತಾನೆ ಅವಳೆ. ಅಪ್ಪನ ಫಸ್ಟು.
ಸಾಕು ಖುಷಿ ಇದೆಯಾ ಈಗ?
ಇಲ್ಲ, ಇಬ್ರು ಅಪ್ಪನ ಹಂಗ್ ಬಿಚ್ಚಿಲ್ಲ, ಅಲ್ಲೋಡಲ್ಲ ಹೆಂಗ್ ಬಿಚ್ಚೈತೆ.
ಲೆಪ್ಪಿಗೆ ಲೆಪ್ಪಿಗೆ ಬಿಚ್ಚಾಕ್ತವ್ರೆ.
ಓ ಅದೇ.
ಬರ್ಬೇಕಲ್ಲ.
ಓ ಬೇಗ ಬಿಚ್ಚುವ.
ಏ ಹೋಗಿದೆ.
ಏ ಕತ್ರಿ ಕೊಡೆ.
ಇನ್ನು ಬಿಚ್ಚೇ ಇಲ್ಲ, ಓಪನ್ ಮಾಡಿಲ್ಲ, ಆಗಲೇ ಬಿಚ್ಬಿಟ್ರು.
ಹತ್ರ
ಏ ಕತ್ರೆ ಎಲ್ಲ ಇಲ್ಲ ಕೈಯಲ್ಲಿ.
ಹಿಂಗೆ ತೆಗ್ದಾಕ್ಬಿಡು ಯಾಕಂದ್ರೆ
ಬೇಡ ಬಿಡ, ಆಯ್ತು. ನಾನು ನಿನ್ ಕವರ್ ಸಾಮಾನು ಬಿಡಮ್ಮ.
ಹಾಂ.
ಬರಬೇಡ, ಅಲ್ಲಿ ರೆಕಾರ್ಡ್ ಮಾಡ್ತಾ ಇಲ್ಲ.
ಅದು ಬರ್ತಾ ಇಲ್ಲಮ್ಮ.
ಏ
ಮಾ, ಹಿಂಗ್ ಕವರ್ ಕಿತ್ತಾಕ್ ಮಾ.
ಹಂಗಾ?
ಹಾ.
ಚೋಟ ಸೈಡ್ ಬನ್ನಿ ನೀನು.
ಹ್ಞೂ, ಆರವ್ರು ಟೇಪ್ ಗೀಪ್ ಎಲ್ಲ ಹಾಕ್ಬಿಟ್ಟವ್ರೆ.
ಮಾಡಲ್ಲ.
ಬಿಚ್ಚು ಬರ್ಬಿರ್ನ.
ಪೇಪರಲ್ಲಿ
ಅದೆಲ್ಲೈತೆ?
ಅಯ್ಯ, ಇದೇ ಬಿಚ್ಚಮ್ಮ ಹಿಂಗೆ.
ಬಿಚ್ಕೊಡೆ.
ನೀವು ಅಪ್ಪನ ಮುಂದೆ ಅವರೇ ಸಾಯಾಗೆ ಸೋಲಂಗೆ ಆಗೋದ್ರು.
ಅಪ್ಪಂದು ಆಲ್ರೆಡಿ ಬಂದೇ ಬಿಟ್ಟು.
ಬರ್ಲಿ ಬಿಡು, ಬರ್ಲಿ ಬಿಡು.
ಕಾಲು ನಂಗೆ ಅಳ್ತೈತೆ ಅದು.
ಎಷ್ಟು ಮಾಡ್ಲಪ್ಪ?
ಎಲ್ಲಿ ಪೇಪರ್ ಇತ್ತು ಪೇಪರ್
ಒಂದು ಒಂದು ಬುಕ್ಗೂ ಬಿಡೋಳೆ.
ಎಲ್ಲ ಹೇಳ್ತಾ ಇದೆಯಾ?
ಹಳೆ ಬುಕ್ಗಳು.
ಏ ನಿಮ್ಮ ಅಪ್ಪನೇ ಬಿಡು ಫಸ್ಟು.
ನಿಂದ ನಿನ್ನವ ಇದು.
ಆಯಪ್ಪಂದೇ ಫಸ್ಟ್ ಆಗೋಯ್ತು.
ಉಂಗ್ರ.
ಓ, ಅಪ್ಪನ ಕಡೆ ಬಂದೈತಪ್ಪ, ಅಪ್ಪನ ಅಪ್ಪನ.
ಹ್ಮ್
ಏನಿಲ್ಲ, ಉಂಗ್ರ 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 ಉಂಗ್ರ.
ಲೂಸಾ?
ನೀವು ಹಾಕೊಂಬಾರ್ದು.
ಗೊತ್ತಿತ್ತು.
ಅಲ್ಲಿ ಹಾಕ್ಸ್ರಿ ದೇವಕ್ಕನ ತೆಗ್ದ್ಬಿಟ್ಟು.
ಬಿಚ್ಕೊಡ ಅಮ್ಮಂದು.
ಕೊಡಮ್ಮ ತಾಯಿಯ, ಕೊಡು.
ಪೇಪರೇ ಅರ್ಧೋಯ್ತು.
ಪೇಪರ್ ಅದೆಲ್ಲ.
ಇವಾಗ ತಾತನು.
ನಿನ್ ಸೇರ್ತದೆ ಹೋಗು.
ಇಲ್ಲಿ ನಿಮ್ಮ ಅಮ್ಮನ
ಹಾ.
ಆ ಕ್ಲಿಪ್ ಒಂದು.
ನಿಮ್ಮ ಅಮ್ಮನಿಗೆ ಹೇಳು.
ನಿಮ್ಮ ಇದಿರ್ಬೇಕಾಯ್ತು ನ್ಯೂಸ್ ಪೇಪರ್, ಅದ್ರಲ್ಲಿ ಆಗಿದ್ರೆ ಫುಲ್ ಇದು. ಅಪ್ಪನ ಚುಮ್ಕಿನೇ ಬಂದಿಲ್ಲ, ಅದೇನ್ ಮಾಡ್ಕ?
ಹಂಗೆ ದುಂಬಿಟ್ರು, ಹಂಗೆ ದುಂಬಿಟ್ರು.
ಸ್ವಲ್ಪ ಅದ್ರಾಗೆ ಇಕ್ಬೇಕು.
ಅದ್ರಾಗ ಎರಡು ಬಿಡು, ಎರಡು ಕಲರ್.
ಓ, ಬ್ಲೂ ಕಲರ್.
ಓ, ಏನೇನೋ ಹಾಕ್ಬಿಟ್ಟವ್ರ ಅಮ್ಮನ್ಗ ಚುಮ್ಕಿ.
ಯಾರು ಮಾಡಿದ್ರು?
ಅದು ಚಿನ್ನ
ಚೋಟು
ಕಟ್ ಮಾಡಿ ಹಾಕಿದ್ರು.
ಅಲ್ಲ, ಚೋಟ್ ಗಿಫ್ಟ್ ಅದು.
ಓ, ನೆನ್ನೆ ಎಲ್ಲ ಇದೇ ಕೆಲಸ.
ಸ್ಟಿಕ್ಕರ್ ತಾತ.
ಅದು ಅದು ಡ್ರಾಯಿಂಗ್ ತರನೇ ಮಾಡ್ತಾರೆ.
ಅಪ್ಪನ ಈಚೆನೇ ಇತ್ತು.
ಅಕ್ಕ, ಸ್ಟಿಕ್ಕರ್ ಅಕ್ಕ.
ಏನೋ ಟಿ ವಿ ನೋಡ್ತಾವ್ರೆ ಅನ್ಕಂಡೇ ಇತ್ತು.
ನೀವು ಹಾಕ್ಬೇಕು, ನೀವೇ ಹಾಕ್ಬೇಕು ಮಾವ.
ಅಪ್ಪನ ರಿಂಗ್ ನೀನ್ ಹಾಕೋ.
ಈ ನೀರಿಂಗು.
ಆಲ್ರೆಡಿ ಅಪ್ಪ ನೇಸ್ಕೊಂಡ್ಬಿಟ್ಟವ್ರಲ್ಲೇ.
ಒಬ್ರಿಗೊಬ್ರು ಅಂಟಲ್ಲ.
ಫೋಟೋ ತೆಗಿ.
ಎಂಗೇಜ್ಮೆಂಟ್ ನಿಮಗೆ.
ಹ್ಞೂ, ಎಂಗೇಜ್ಮೆಂಟ್ ಆಫ್ ಮಾಡ್ದಾ?
ಮದುವೆ ಯಾವಾಗ?